ಹಾಯ್ ಫ್ರೆಂಡ್ಸ್, ಈ ಥರ ಒಡೆದೋಗಿರೋ ವಾಟರ್ ಕ್ಯಾನಲ್ಲಿ ಸೂಪರ್ ಆಗಿರೋ ಒಂದು ಹ್ಯಾಕ್ ನೋಡೋಣ, ಈಸಿ ಹ್ಯಾಕು. ಆ ಹ್ಯಾಕ್ ಏನು ಅಂತ ಸರ್ಪ್ರೈಸು. ಇವಾಗ ಬನ್ನಿ ಮಾರ್ಕ್ ಮಾಡ್ಕೊಳ್ಳೋಣ, ತೋರಿಸ್ತೀನಿ. ಮಾರ್ಕ್ ಮಾಡ್ಕೋಬೇಕು, ಇದಕ್ಕೆ ಕಟ್ ಮಾಡ್ಕೋಬೇಕಿದ್ರೆ ಮೊದಲು. ಇದು ಮಾರ್ಕ್ ಮಾಡ್ಕೊಳಕ್ಕೆ ಒಂದು ಮಾರ್ಕಿಂಗ್ ಚಾಕ್ ಬೇಕಾಗುತ್ತೆ. ಒಂದು ಈ ಎಡ್ಜಿಗೆ ಮಾರ್ಕ್ ಮಾರ್ಕ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನೀವು ಸ್ವಲ್ಪ ಇಲ್ಲಿಗೆ ಬೇಕಾದರೂ ಮಾಡ್ಕೊಳ್ಬೋದು, ಸ್ವಲ್ಪ ಹೈಟು ಬೇಕು ಅಂದರೆ ನಾನು ಇಲ್ಲಿಗೆ ಮಾಡ್ಕೊತಾ ಇದ್ದೀನಿ. ನನಗೆ ಇವಾಗ ಇದು ಸಾಕಾಗುತ್ತೆ. ಹಾಗೆ ಇನ್ನೊಂದು ಇದೆಯಲ್ಲ, ಇನ್ನೊಂದನ್ನು ಕೂಡ ಅದೇ ಥರ ಮಾರ್ಕ್ ಮಾಡ್ಕೊತಿದ್ದೀನಿ. ಇದನ್ನು ಕಟ್ ಮಾಡೋಕ್ಕೆ ಇವಾಗ ಈ ಥರದ್ದೊಂದು ಆ್ಯಕ್ಸಿಸ್ ಬ್ಲೇಡ್ ಬೇಕಾಗುತ್ತೆ, ಶಾರ್ಪ್ ಇರೋದು. ಏನು ಕಟ್ ಮಾಡೋಕ್ಕೆ ಬ್ಲೇಡ್ ಹಾಕಿರೋದು ನೋಡಿದ್ರೆ ಏನು ಒಂದು ಮಿ ಒಂದು ನಿಮಿಷಕ್ಕೆ ಏನೋ ಕಟ್ ಮಾಡಿಬಿಡ್ತೀನಿ ಏನೋ ಅನ್ನೋ ಥರ. ನಾನು ಸ್ವಲ್ಪ ಕಟ್ ಮಾಡಿದೆ, ಅದು ಮಾಡೋಕ್ಕಾಗಿಲ್ಲ. ಆಮೇಲೆ ಹಸ್ಬೆಂಡ್ ಕೈ ಕೊಟ್ಬಿಟ್ಟೆ, ನೀವು ಮಾಡಿ ಅಂತೇಳಿ. ಏನಕ್ಕೆ ಇದು ಅಷ್ಟೊಂದು ಕಷ್ಟ ಆಗುತ್ತೆ ಕಟ್ ಮಾಡೋಕ್ಕೆ ಅಂತ ಅಂದರೆ, ಇದು ಎರಡು ಸೈಡು ಶಾರ್ಪ್ ಮಾಡಿರ್ತಾರಲ್ವ ಬ್ಲೇಡು, ಅದಕ್ಕೋಸ್ಕರ. ನೀವೇನಾದರೂ ಕಟ್ ಮಾಡ್ತೀರಾ ಅಂದರೆ ಗ್ಲೌಸು ಇಲ್ಲಾಂದರೆ ಏನಾದರೂ ಅದಕ್ಕೆ ಬಟ್ಟೆ ಸುತ್ತಬಿಟ್ಟು ಕಟ್ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಕೈಯೆಲ್ಲ ಬೊಬ್ಬೆ ಬರೋ ಚಾನ್ಸಸ್ ಇರುತ್ತೆ. ತುಂಬಾ ಉರಿಯಾಗುತ್ತೆ ಇದಂತೂ. ಫೈನಲಿ ಕಟ್ಟಿಂಗ್ ಪೊಸಿಷನ್ನಿಗೆ ಬಂತು.
ಇದೇ ಥರ ಎರಡನ್ನೂ ಕಟ್ ಮಾಡ್ಕೊಂಡಿರೋದಾಗಿದೆ. ಇವಾಗ ಕಟ್ ಮಾಡ್ಕೊಂಡಿರೋದಾದ್ಮೇಲೆ ಇಲ್ಲೊಂದು ಕೆಳಗಡೆ ಒಂದು ಮೂರು ನಾಲ್ಕು ಹೋಲ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲೊಂದು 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 ಇಲ್ಲೊಂದು. ಇದೇನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ಇವಾಗ ಗೊತ್ತಾಗಿರ್ಬೋದು. ಪಾಟ್ಗೆ ಯೂಸ್ ಮಾಡ್ಕೊತಾ ಇದ್ದೀನಿ ನಾನು ಇದನ್ನು. ಇದನ್ನು ಕೂಡ ಹಾಗೆ ಮಾಡ್ಕೋಬೇಕು. ಇಲ್ಲೊಂದು ಮೂರು ನಾಲ್ಕು ತೂತು ಮಾಡ್ಕೊಬೇಕು. ಇಲ್ಲಾಂದರೆ ನೀರು ಹಾಕಿರೋ ನೀರು ಪಾಟಿಗೆ ಆಚೆ ಹೋಗಲ್ವಲ್ಲ, ಗಿಡಗಳು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ಇದು ನೋಡಿ, ನಾನು ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಹಾಕಿದ್ದು. ಬಿಸಿಲಿಗೆ ಕೂಡ ಏನೂ ಆಗಲ್ಲ, ಹಾಗೆ ಇದೆ ನೋಡಿ. ಸ್ವಲ್ಪ ಏನೋ ಇದು ಪೇಂಟಲ್ಲಿ ಡಿಸೈನ್ ಮಾಡಿಬಿಟ್ಟು ಹಾಕಿದ್ದೀನಿ. ಗಿಡ ಕೂಡ ತುಂಬ ಸಖತ್ತಾಗಿ ಬಂದಿದೆ ನೋಡಿ. ಇನ್ನೂ ಚೆನ್ನಾಗಿತ್ತು. ಇವಾಗೇನೋ ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ, ಈ ಸೈಡ್ ಬಿಸಿಲು ಬೀಳ್ತಾ ಇಲ್ಲ, ಅದಕ್ಕೇನೋ ಒಂಥರ ಎಲೆ ಎಲ್ಲ ಒಣಗೋಗ್ಬಿಟ್ಟಿದೆ.